ಉಡುಪಿಯ ಪರ್ಯಾಯ ಅನ್ನೋದು ಒಂದು ಅಪರೂಪದ ಆಚರಣೆ, ಒಂದು ಸಾಂಪ್ರದಾಯಿಕ ಆಚರಣೆ, 800 ವರ್ಷದ ಒಂದು ಅವಿಚ್ಛಿನ್ನ ಪರಂಪರೆಯಾಗಿ ಬೆಳೆದು ಬಂದಿರುವಂಥ ಒಂದು ಆಚರಣೆ. 2 ವರ್ಷಕ್ಕೊಮ್ಮೆ ಶ್ರೀಕೃಷ್ಣನ ಪೂಜಾಧಿಕಾರವನ್ನು ಪರಸ್ಪರ ಅಷ್ಟಮಠಾಧೀಶರು ಹಸ್ತಾಂತರ ಮಾಡಿಕೊಳ್ಳುವ ಈ ಒಂದು ಪ್ರಕ್ರಿಯೆ ಕಳೆದ 400 ವರ್ಷಗಳಿಂದ ನಡೆದು ಬಂದಿದೆ. ಈ ಬಾರಿ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥರು ತಮ್ಮ ಶಿಷ್ಯರಾದ ಸುಶ್ರೀಂದ್ರ ತೀರ್ಥರ ಜೊತೆಗೆ ಪರ್ಯಾಯ ಪೀಠಾರೋಹಣ ಮಾಡ್ತಾ ಇದ್ದಾರೆ, ಸರ್ವಜ್ಞ ಪೀಠಾರೋಹಣವನ್ನು ಮಾಡ್ತಾ ಇದ್ದಾರೆ. ಜನವರಿ 17, 18ರಂದು ನಡೆಯುವಂಥ ಈ ಒಂದು ಅಪರೂಪದ ಅದ್ಧೂರಿ ಆಚರಣೆಗೆ ಎಲ್ಲ ತಯಾರಿಗಳು ಶುರುವಾಗಿದೆ. ನಾನೀಗ ಪುತ್ತಿಗೆ ಮಠದ ಒಳಗಿದ್ದೇನೆ. ನಾವು ನೋಡ್ತಾ ಇರುವಂಥದ್ದು ಪುತ್ತಿಗೆ ಶ್ರೀಗಳು ಪೂಜಿಸಿಕೊಂಡು ಬಂದಂಥ ಅಥವಾ ಪುತ್ತಿಗೆ ಮಠದ ಪರಂಪರೆಯಲ್ಲಿ ಪೂಜಿಸಿಕೊಂಡು ಬಂದಂಥ ವಿಠ್ಠಲ ದೇವರನ್ನು ನಾವಿಲ್ಲಿ ಗಮನಿಸಬಹುದು. ಹೀಗೆ ಪ್ರತಿ ಮಠಕ್ಕೂ ಕೂಡ, ಅಷ್ಟಮಠಗಳಲ್ಲಿ ಪ್ರತಿ ಮಠಕ್ಕೂ ಕೂಡ ಒಂದು ಪಟ್ಟದ ದೇವರು ಅಂತ ಇರ್ತಾರೆ. ಸೊ 16 ವರ್ಷಗಳ ಕಾಲ ಅವರು ಆ ಪೂಜೆಯನ್ನು ನಡೆಸಿ ನಂತರದಲ್ಲಿ ಕೃಷ್ಣನ ಪೂಜೆಯ ಒಂದು ಅರ್ಹತೆಯನ್ನು ಪಡೆದು ಪೂಜೆ ಮಾಡುವುದಕ್ಕೆ ಬರ್ತಾರೆ. ಸೊ ಈ ರೀತಿಯ ಒಂದು ಪರ್ಯಾಯ ಪ್ರಕ್ರಿಯೆ 18ನೇ ತಾರೀಕು ಬೆಳಗಿನ ಜಾವ ಸುಮಾರು 5:30ಕ್ಕೆ ಸದ್ಯ ಪೀಠಾರೋಹಣ ಮಾಡಿರುವಂಥ, ಸದ್ಯ ಸರ್ವಜ್ಞ ಪೀಠದಲ್ಲಿರುವಂಥ ಕೃಷ್ಣಾಪುರ ಮಠಾಧೀಶರ ಅವಧಿ ಅಲ್ಲಿಗೆ ಮುಗಿಯುತ್ತೆ. ಆ ನಂತರದಲ್ಲಿ ಪುತ್ತಿಗೆ ಶ್ರೀಗಳು ತಮ್ಮ ಅಧಿಕಾರವನ್ನು ಪಡೀತಾರೆ ಮತ್ತು ಮುಂದಿನ 2 ವರ್ಷಗಳ ಕಾಲ ಅವರು ಶ್ರೀಕೃಷ್ಣ ಪೂಜೆಯನ್ನು ಕೈಗೊಳ್ತಾರೆ. ಸೊ ಇಂಥ ಸಂದರ್ಭಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಆಗಿರುವಂಥದ್ದು. ನಾನೀಗ ಇರುವಂಥ ಪುತ್ತಿಗೆ ಮಠವನ್ನೇ ನಾವಿಲ್ಲಿ ನೋಡ್ಬೋದು. ಚೆನ್ನಾಗಿ ಅಲಂಕಾರ ಮಾಡಿರುವಂಥದ್ದು, ಶಂಖ, ಚಕ್ರ, ಗದಾ, ಪದ್ಮ ಅನ್ನುವಂಥದ್ದು ಏನು ವಿಷ್ಣುವಿನ ಆಭರಣಗಳು ಅಂತ, ಆಯುಧಗಳು ಅಂತ ನಾವು ಭಾವಿಸ್ತೇವೆ, ಅವೆಲ್ಲವನ್ನೂ ಕೂಡ ಚಿತ್ರಿಸಿರುವಂಥ ಚಿತ್ರಣಗಳನ್ನು ನೋಡ್ಬೋದು. ಮತ್ತು ಮಠಾಧೀಶರು ಬಂದಾಗ ಇಲ್ಲೇ ಕೂತ್ಕೊಳ್ತಾರೆ. ಅಂದರೆ ಈಗ ಸದ್ಯ ಪುರಪ್ರವೇಶದ ನಂತರ ಅವರು ಪುತ್ತಿಗೆ ಮಠವನ್ನೇ ಕೇಂದ್ರವಾಗಿಟ್ಟುಕೊಂಡು ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವಂಥದ್ದು. ಸೊ ಹಾಗೆ ಬಂದಾಗ ಅವರು ಈ ಪೀಠದಲ್ಲಿ ಕೂತ್ಕೊಳ್ತಾರೆ, ಅವರಿಗೆ ಪಾದಪೂಜೆ ಇತ್ಯಾದಿಗಳು ಇಲ್ಲೇ ನಡೆಯುವಂಥದ್ದು. ಸೊ ಇದು ಪುತ್ತಿಗೆ ಮಠದ ಒಳಾಂಗಣದ ಚಿತ್ರಣ. ಮತ್ತು ಇಡೀ ಮಠವನ್ನು ಬಹಳ ಸುಂದರವಾಗಿ, ಈ ಪರ್ಯಾಯಕ್ಕಂತಲೇ ಬಹಳ ಸುಂದರವಾಗಿ ಏನು ಪಾರಂಪರಿಕ ಅದರ ಒಂದು ಶೈಲಿ ಇದೆ, ಅದಕ್ಕೊಂದು ಹೊಸ ರೂಪ ಕೊಡುವ ಪ್ರಯತ್ನವನ್ನು ಪುತ್ತಿಗೆ ಮಠದಲ್ಲಿ ಮಾಡಲಾಗಿದೆ. ಮತ್ತು ಇಲ್ಲೂ ನಾವು ಗಮನಿಸಿದರೆ ಗೊತ್ತಾಗ್ತದೆ, ಸುಧೀಂದ್ರ ತೀರ್ಥರು ಅಂದರೆ ಪುತ್ತಿಗೆ ಮಠದ ಪರಂಪರೆಯಲ್ಲಿ ಆಗಿ ಹೋದ ಶತಾಯುಷಿ ಅಂತಲೇ ಕರೆಸಿಕೊಳ್ಳುವ ಸುಧೀಂದ್ರ ತೀರ್ಥರ ಒಂದು ಚೆನ್ನಾಗಿರುವಂಥ ಪ್ರತಿಮೆ ಪುರಪ್ರವೇಶದ ಸಂದರ್ಭದಲ್ಲೂ ಕೂಡ ಇದು ಸಾಕಷ್ಟು ಗಮನ ಸೆಳೆದಿತ್ತು. ಸೊ ಆ ಪ್ರತಿಮೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಸೊ ಪುತ್ತಿಗೆ ಮಠದಲ್ಲಿ ವಿಠಲ ದೇವರ ಪೂಜೆ ನಡೆಯುವಂಥದ್ದು. ಸೊ ಈ ದೃಷ್ಟಿಯಿಂದ ನಾವು ಪುತ್ತಿಗೆ ಮಠದ ಒಂದು ಚಿತ್ರಣವನ್ನು ನೋಡಿದರೆ ಬಹಳ ಸುಸಜ್ಜಿತವಾಗಿ ಅಲಂಕಾರಗೊಂಡು ಕಾದು ಕುಳಿತಿದೆ. ಪರ್ಯಾಯ ಯಾವಾಗ ಶುರುವಾಗುತ್ತೆ, ಪುತ್ತಿಗೆ ಮಠದ ಪರ್ಯಾಯ ಯಾವಾಗ ಶುರುವಾಗುತ್ತೆ ಅನ್ನುವಂಥ ಒಂದು ಕಾತ್ರದಲ್ಲಿ ಈ ಮಠ ಇರುವ ಥರದ ಚಿತ್ರಣಗಳು ನಮಗಿಲ್ಲಿ ಕಂಡು ಬರ್ತಾ ಇದೆ. ಸೊ ಜನವರಿ 18ನೇ ಬೆಳಗಿನ ಜಾವ ನಡೆಯುವಂಥ ಒಂದು ಆ ಒಂದು ನಾಡ ಹಬ್ಬ ಅಂತ ಏನು ಕರೆಸ್ಕೊಳ್ಳುತ್ತೆ, ಅದು ಈ ಪರ್ಯಾಯದ ಒಂದು ವಿರಾಟ್ ಸ್ವರೂಪ ಕಾಣುವಂಥದ್ದೇ ಆ ಸಂದರ್ಭದಲ್ಲಿ. ಸೊ ನಂತರದಲ್ಲಿ ಮುಂದಿನ 2 ವರ್ಷಗಳ ಕಾಲ ಅವರು ವಿವಿಧ ಧಾರ್ಮಿಕ ಮತ್ತು ಸಾಮಾಜಿಕವಾದ ಕಾರ್ಯಚಟುವಟಿಕೆಗಳನ್ನು ಉಡುಪಿಯಲ್ಲಿ ನಡೆಸ್ತಾ ಹೋಗ್ತಾರೆ. ಪುತ್ತಿಗೆ ಶ್ರೀಗಳ ವಿಶೇಷತೆ ಏನಂದರೆ ಅವರು ಭಗವದ್ಗೀತೆಯಿಂದ ತುಂಬ ಪ್ರೇರಣೆಯನ್ನು ಪಡೆದವರು. ತಮ್ಮ ಎರಡನೇ ಪರ್ಯಾಯದ ಅವಧಿಯಲ್ಲಿ ಗೀತಾ ಮಂದಿರವನ್ನು ಮಾಡಿದ್ದಾರೆ. ಉಡುಪಿಗೆ ಕೊಟ್ಟಿರುವಂತಹ ಸ್ವಾಗತ ಗೋಪುರದಲ್ಲೂ ಕೂಡ ನಾವು ಗೀತೆಯ ಒಂದು ಚಿತ್ರಣವನ್ನು ನೋಡಬಹುದು. ಈ ಬಾರಿ ಕೋಟಿ ಗೀತಾ ಲೇಖನ ಯಜ್ಞ ಅನ್ನುವಂಥ ಒಂದು ಹೊಸ ಕಾನ್ಸೆಪ್ಟನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಗೀತೆಯನ್ನು ಬರೆಸುವಂಥದ್ದು, ಭಕ್ತರ ಮೂಲಕ ಗೀತೆಯನ್ನು ಬರೆಸುವ ಒಂದು ಆ ಕಾನ್ಸೆಪ್ಟ್, ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳು ಕಳೆದ ಒಂದು ವರ್ಷದಿಂದಲೇ ಆಗ್ತಾ ಇದೆ. ನಾವಿಲ್ಲಿ ನೋಡ್ಬೋದು, ಅದಕ್ಕೆ ಬೇಕಾದ ಪುಸ್ತಿಕೆಗಳನ್ನೆಲ್ಲ ಪ್ರದರ್ಶನಕ್ಕಿಟ್ಟಿದ್ದಾರೆ, ನೋಂದಾವಣಿ ಕಾರ್ಯವನ್ನು ಕೂಡ ಮಾಡಿಕೊಳ್ತಾರೆ. ಗೀತೆಯ 700 ಶ್ಲೋಕಗಳನ್ನು ಕೋಟಿ ಜನರು ಅಂದರೆ ಅಸಂಖ್ಯ ಜನರಿಂದ ಬರೆಸಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್. ಈಗಾಗಲೇ 2-3 ಲಕ್ಷ ಜನ ಇದಕ್ಕೆ ನೋಂದಣಿ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಗಮನ ಸೆಳೆಯುವಂಥ ವಿಚಾರ. ಸೊ ಗೀತೆ ಅನ್ನುವಂಥದ್ದು, ಭಗವದ್ಗೀತೆ ಅನ್ನುವಂಥದ್ದು ಯಾವತ್ತಿಗೂ ಸಕಾಲಿಕ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾನ್ಸೆಪ್ಟನ್ನು ಈ ಪರ್ಯಾಯದ ಬಹಳ ಹೈಲೈಟ್ ಆಗಿ ಪುತ್ತಿಗೆ ಶ್ರೀಗಳು ಇಟ್ಕೊಂಡಿದ್ದಾರೆ. ಅದರಿಂದಲೇ ಈ ಬಾರಿಯ ಪರ್ಯಾಯವನ್ನು ಅವರು ವಿಶ್ವಗೀತಾ ಪರ್ಯಾಯ ಅಂತೇಳಿ ಕರೆದಿದ್ದಾರೆ. ಇನ್ನು ಆ ಪುತ್ತಿಗೆ ಮಠ ಹೊರಾಂಗಣ ಹೇಗಿದೆ, ಯಾವ ರೀತಿ ಅಲಂಕೃತಗೊಂಡಿದೆ ನೋಡೋಣ ಬನ್ನಿ. ಓಕೆ, ಪುತ್ತಿಗೆ ಮಠದ ಹೊರಾಂಗಣ ಹೇಗೆ ಅಲಂಕೃತಗೊಂಡಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಇದು ಒಟ್ಟು ಚಿತ್ರಣವನ್ನು ತೆಗೆದುಕೊಂಡ್ರೆ ಇದು ಅಷ್ಟಮಠಗಳ ರಥಬೀದಿ. ಅಂದರೆ ಕೃಷ್ಣ ಮಠದ ಪೂಜೆಗೆ ಅಂತ ನಿಯೋಜಿತರಾಗಿರುವಂಥ 8 ಮಠಾಧೀಶರ 8 ಮಠಗಳು ಕೂಡ ಇಲ್ಲೇ ಬರುತ್ತೆ ಅನ್ನುವಂಥ. ಸೊ ಈ ದೃಷ್ಟಿಯಿಂದ ನಾವು ಈ ಭಾಗಕ್ಕೆ ಹರಿಸಿದರೆ ಇಲ್ಲಿ ಪುತ್ತಿಗೆ ಮಠ ಸಂಪೂರ್ಣ ಅಲಂಕೃತಗೊಂಡಂತಹ ಪುತ್ತಿಗೆ ಮಠವನ್ನು ನಾವು ನೋಡ್ಬೋದು. ಬಹಳ ವಿಶೇಷವಾಗಿ ಕಳೆದ ಪುರಪ್ರವೇಶದಿಂದ ಹಗಲು ರಾತ್ರಿ ಅನ್ನೋದೇ ಲಕ್ಷಾಂತರ ಭಕ್ತರು ಉಡುಪಿಗೆ ಬಂದು ಹೋಗ್ತಾ ಇದ್ದಾರೆ. ಹಾಗೆ ಬಂದವರೆಲ್ಲ ಪುತ್ತಿಗೆ ಮಠ ಹೇಗಿದೆ ಅನ್ನುವಂಥ ಒಂದು ಕಾತರದಿಂದ ಬರ್ತಾರೆ, ಪುತ್ತಿಗೆ ಮಠವನ್ನು ನೋಡಿ ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಬಹಳ ಅಲಂಕಾರಗೊಂಡಂತಹ ಪುತ್ತಿಗೆ ಮಠವನ್ನು ನಾವಿಲ್ಲಿ ಗಮನಿಸಬಹುದು. ಇದು ನಾವು ಉಡುಪಿಯಲ್ಲಿ ಕಾಣುವಂಥ ಪುತ್ತಿಗೆ ಮಠ. ಆದರೆ ಪುತ್ತಿಗೆ ಶ್ರೀಗಳು ಲೋಕ ಸಂಚಾರಿ, ವಿಶ್ವ ಸಂಚಾರ ಮಾಡಿರುವವರು, ಸುಮಾರು 28 ರಾಷ್ಟ್ರಗಳಲ್ಲಿ ಅವರು ತಮ್ಮ ಓಡಾಟವನ್ನು ನಡೆಸಿರುವವರು, ಹೋದಲ್ಲೆಲ್ಲ ಒಂದೋ ಮಠವನ್ನು ಇಲ್ಲ ಕೃಷ್ಣ ಮಂದಿರವನ್ನು ಮಾಡ್ತಾ ಬಂದವರು. ಸೊ ಬಹಳ ವಿದೇಶಿಯರು ಕೂಡ ಈ ಬಾರಿಯ ಪರ್ಯಾಯಕ್ಕೆ ಬರುವಂಥ ಸೂಚನೆಗಳಿವೆ. ನಾವಿಲ್ಲಿ ಗಮನಿಸಬಹುದು, ಒಂದು ಪುತ್ತಿಗೆ ಮಠದ ಎದುರಲ್ಲಿ 2 ತಟ್ಟಿರಾಯವನ್ನು ಕೂಡ ಇಟ್ಟಿದ್ದಾರೆ. ಅಂದರೆ ಉಡುಪಿಯ ಮಠ ಅಂತಂದರೆ ಅಲ್ಲಿ ಪ್ರತಿದಿನ ನಿತ್ಯೋತ್ಸವ ನಡೆಯುವಂಥದ್ದು, ಬೇರೆ ಬೇರೆ ಆಚರಣೆಗಳು ನಡೆಯುವಂಥದ್ದು. ಸೊ ಪ್ರತಿ 2 ವರ್ಷಕ್ಕೊಮ್ಮೆ ಈ ರೀತಿಯ ತಟ್ಟಿರಾಯನನ್ನು ಸಾಂಪ್ರದಾಯಿಕವಾಗಿ ಹೊಸತಾಗಿ ರಚಿಸಿ ಅದನ್ನು ಮಠದ ಹೊರಗೆ ಇಡಲಾಗುತ್ತೆ. ನಂತರ ಪರ್ಯಾಯ ಆರಂಭ ಆದಮೇಲೆ ಕೃಷ್ಣ ಮಠದ ಹೊರಗೆ ಈ ತಟ್ಟಿರಾಯ ಇರುವಂಥದ್ದು ಒಂದು ಲಕ್ಷಣ ಅನ್ನುವಂಥ ಒಂದು ದೃಷ್ಟಿಯಿಂದ, ಮತ್ತು ಉತ್ಸವದಲ್ಲೂ ಕೂಡ ಈ ತಟ್ಟಿರಾಯನನ್ನು ಎದುರಾಗಿ ತೆಗೆದುಕೊಂಡು ಹೋಗುವಂಥ ಹೊಸತಾಗಿ ಬಂದಿರುವಂಥ 2 ತಟ್ಟಿರಾಯನನ್ನು ಕೂಡ ಎಡಬಲ ದಿಕ್ಕುಗಳಲ್ಲಿ ನಾವು ನೋಡ್ಬೋದು. ಸೊ ಒಟ್ಟಾರೆ ಪುತ್ತಿಗೆ ಪರ್ಯಾಯ ಅನ್ನುವಂಥದ್ದು ವಿಶ್ವಗೀತಾ ಪರ್ಯಾಯ ಅಂತ ಕರೆಸ್ಕೊಳ್ಳುವಂಥದ್ದು. ಸೊ ಆ ದೃಷ್ಟಿಯಿಂದ ಈ ಬಾರಿ ಕೇವಲ ಇದು ಸ್ಥಳೀಯ ಹಬ್ಬ ಅಲ್ಲ, ಲೋಕಲ್ ಹಬ್ಬ ಅಲ್ಲ, ಇದು ಇಂಟರ್ನ್ಯಾಷನಲ್ ಹಬ್ಬ ಆಗಿ, ಅಂದರೆ ಅನೇಕ ವಿದೇಶಿಯರು, ವಿದೇಶಿಯ ಗಣ್ಯರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈ ಬಾರಿಯ ಪರ್ಯಾಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪರ್ಯಾಯದ ದಿನ ಆ ನಂತರದ ಒಂದು ವಾರದಲ್ಲಿ ನಡೆಯುವ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ನಾಡ ಹಬ್ಬವನ್ನು ಎದುರುಗೊಳ್ಳೋದಕ್ಕೆ ಕೇವಲ ಉಡುಪಿಯ ಜನ ಮಾತ್ರವಲ್ಲ, ಇಡೀ ವಿಶ್ವವೇ ತಯಾರಾಗಿ ಕಾತರದಿಂದ ಕಾದು ಕುಳಿತಿದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ Suvarna News.